ನಿರ್ವಿಘ್ನವಾಗಿ ಯಾವುದೇ ನಾವು ಸಂಕಲ್ಪ ಮಾಡಿಕೊಂಡ ಪ್ರಕಾರ ಗೋಪಾಲಕೃಷ್ಣ ದೇವರ ಜೀರ್ಣೋದ್ಧಾರ ಮಾಡುವುದು ಅಂತೇಳಿ ಸಂಕಲ್ಪ ಮಾಡಿಕೊಂಡು ಅದಕ್ಕೆ ಬೇಕಾದಂಥ ಕೆಲಸ ಕಾರ್ಯ ಪ್ರಾರಂಭ ಮಾಡುವಾಗ ಪ್ರಮುಖವಾಗಿ ನಮ್ಮ ದೇವಸ್ಥಾನದಲ್ಲಾದಂಥ ಯಾವುದೇ ಕ್ರಿಯಾದೋಷ ದಿವಸ ಗೋಪಾಲಕೃಷ್ಣ ಕ್ಷೇತ್ರದಲ್ಲಿ ದೈವಜ್ಞರನ್ನು ಕರೆಸಿ ವಿಶೇಷವಾದಂಥ ತಾಂಬೂಲ ಪ್ರಶ್ನೆಯನ್ನು ಇಟ್ಟು ತಾಂಬೂಲ ಪ್ರಶ್ನೆಯಲ್ಲಿ ಕಂಡ ಪ್ರಕಾರ ಕೆಲವು ನಿವೃತ್ತಿಗಳನ್ನು ಮಾಡಿಕೊಂಡು ಅದೇ ರೀತಿ ನಿರ್ವಿಘ್ನವಾಗಿ ಸಾನ್ನಿಧ್ಯ ವೃದ್ಧಿಗಾಗಿ ಮತ್ತು ಚೈತನ್ಯ ವೃದ್ಧಿಗಾಗಿ ದೇವಸ್ಥಾನ ಸೇರಿ ಗೋಪಾಲಕೃಷ್ಣ ದೇವರಿಗೆ ಭದ್ರದೀಪ ಸಮರ್ಪಣೆ, ತುಪ್ಪದಿಂದ ಅದನ್ನು ಉರಿಸಿ ದೇವರ ಸಾನ್ನಿಧ್ಯದಲ್ಲಿ ಮೂರು ಸುತ್ತು ಬಂದು ತಾನು ಕೊಟ್ಟಿ ಮುಷ್ಟಿದ್ರವ್ಯ ಗ್ರಾಮ ಸಮಸ್ತರು ಬಂದು ಸೇರಿ ಹಾಕಬೇಕಂತೇಳಿ ಸಂಕಲ್ಪ ಮಾಡಬೇಕು. ಅದೇ ರೀತಿ ಬಂದು ಸೇರುವ ಸಮಸ್ತ ಭಕ್ತರು ಕೂಡ ಗೋಪಾಲಕೃಷ್ಣ ದೇವರ ಸಾನ್ನಿಧ್ಯದಲ್ಲಿ ವಿಶೇಷವಾಗಿ ಒಂದು ಬಲಿವಾಡು ಸೇವೆ ಮಾಡಿಸಬೇಕು ಮತ್ತು ಆ ಬಲಿವಾಡಿನ ಊಟ ಮಾಡಿ ಆ ದೇವರ ಪ್ರಸಾದ ಸ್ವೀಕಾರ ಮಾಡಿಕೊಳ್ಬೇಕು. ಪ್ರಶ್ನಾತೀತನು ದೈವಜ್ಞ ಅದೇ ರೀತಿ ನಾವು ನಮ್ಮ ಕ್ಷೇತ್ರದ ತಂತ್ರಿಗಳಾದಂಥ ಪದ್ಮನಾಭ ತಂತ್ರಿಗಳಲ್ಲಿ ಹೋಗಿ ವಿಶೇಷವಾದಂಥ ದಿನವನ್ನು ಅವರಲ್ಲಿ ನಿಗದಿ ಮಾಡಿ ಇವತ್ತಿನ ಮಕರ ಸಂಕ್ರಮಣದ ಶುಭ ಸಂದರ್ಭದಲ್ಲಿ ಗೋಪಾಲಕೃಷ್ಣ ಕ್ಷೇತ್ರದಲ್ಲಿ ನಿರ್ವಿಘ್ನವಾಗಿ ಆ ಕೆಲಸ ಕಾರ್ಯಗಳನ್ನು ಪ್ರಾರಂಭ ಮಾಡಿಕೊಂಡಲ್ಲಿ ನೀವೆಲ್ಲ ನೆನೆಸಿಕೊಂಡಂಥ ಇಷ್ಟಾರ್ಥದಂತೆ ಜೀರ್ಣೋದ್ಧಾರ ಸಸೂತ್ರವಾಗಿ ಮತ್ತು ಸುಗಮವಾಗಿ ಆಗ್ತದೆ ಅಂತೇಳಿ ಅವರು ಹೇಳಿದ ಪ್ರಕಾರ ಅವರ ಆದೇಶದಂತೆ ಗೋಪಾಲಕೃಷ್ಣ ಕ್ಷೇತ್ರದಲ್ಲಿ ನಿರ್ವಿಘ್ನವಾಗಿ ಇವತ್ತಿನ ದಿವಸ ಪ್ರಶ್ನಾ ಚಿಂತನೆಯಲ್ಲಿಯೂ ಕಂಡುಬಂದ ಪ್ರಕಾರ ಗೋಪಾಲಕೃಷ್ಣ ದೇವರ ಮಹಾಗಣಪತಿಯವರ ಸಾನ್ನಿಧ್ಯದಲ್ಲಿ ಅಪ್ಪಕಜ್ಜಾಯ ಪೂಜೆ ವಿಶೇಷವಾಗಿ ಗ್ರಾಮ ಸಮಸ್ತರ ಲೆಕ್ಕದಲ್ಲಿ ಮತ್ತು ಗೋಪಾಲಕೃಷ್ಣ ದೇವರಿಗೆ ಕಾರ್ತಿಕ ಪೂಜೆ ಸೇವೆ, ಹಾಲು ಪಾಯ ಸೇವೆ ಮತ್ತು ಬಲಿವಾಳು ಯಥಾನುಶಕ್ತಿ ಮುಡಿಪಿನ ದೇವ ಕೈಯಂಗಾಯಿ ಕೊಟ್ಟು ಯಥಾನುಶಕ್ತಿ ಪನಿವಾರ ಇಟ್ಟು ಜಾತ್ರಾ ಮಹೋತ್ಸವ ಇತ್ಯಾದಿ ಯಾವ ಸಂದರ್ಭಗಳಲ್ಲಿ ಆಗುವಂತೆ ವಿಶೇಷವಾದಂಥ ತಂಬಿಲ ಸೇವೆ ಮಾಡಬೇಕು ಅಂತೇಳಿ ಕಂಡು ಬಂದದ್ದು. ಅದೇ ರೀತಿ ಸಪರಿವಾರ ದೇವರುಗಳಾದಂಥ ನಾಗದೇವರಿಗೆ ಮತ್ತು ರಕ್ತೇಶ್ವರಮ್ಮ ಮತ್ತು ಪಂಜುರ್ಲಿ ದೇವಕ್ಕೆ ತಂಬಿಲ ಸೇವೆ ಗ್ರಾಮ ಸಮಸ್ತರಿದ್ದು ಆ ಸಂಕಲ್ಪ ಮಾಡಿಕೊಂಡ ಎಲ್ಲ ಸೇವಾದಿಗಳನ್ನು ಮಾಡಿಸಿ ಮಧ್ಯಾಹ್ನ ಕಾಲಕ್ಕೆ ಆ ಗೋಪಾಲಕೃಷ್ಣನ ಮಹಾಪೂಜೆ ಮಾಡಿ ಆ ಮುಷ್ಟಿದ್ರವ್ಯವನ್ನು ಗೋಪಾಲಕೃಷ್ಣ ದೇವರ ಸಾನ್ನಿಧ್ಯದಲ್ಲಿ ಅರ್ಪಿಸಿಕೊಂಡು ಆ ಜೀರ್ಣೋದ್ಧಾರ ಕಾರ್ಯ ಸಸೂತ್ರವಾಗಿ ಆಗಬೇಕು ಅಂತೇಳಿ ಇವತ್ತಿನ ದಿವಸ ಪ್ರಾರ್ಥನೆ ಮಾಡಿಕೊಂಡಲ್ಲಿ ಮಾಡಿಸಿದಂಥ ಸೇವಾದಿಗಳಲ್ಲಿ ಮನುಷ್ಯ ಸಹಜವಾಗಿ ಬರುವ ಯಾವುದೇ ತಪ್ಪು ಒಪ್ಪುಗಳಿದ್ದು ಎಲ್ಲವನ್ನು ಮನ್ನಿಸಿ ಮಾಡಿಸಿದಂಥ ಎಲ್ಲ ಸೇವೆಯನ್ನು ಆ ಗ್ರಾಮ ಸಮಸ್ತರ ಕ್ಷೇಮಕ್ಕೂ ಉತ್ತರೋತ್ತರ ಅಭಿವೃದ್ಧಿ ಆಗಬೇಕು ಮತ್ತು ಗ್ರಾಮ ಸಂಕಲ್ಪಿಸಿಕೊಂಡಂಥ ಕ್ಷೇತ್ರದ ಅಭಿವೃದ್ಧಿ ಜೀರ್ಣೋದ್ಧಾರ ಎಲ್ಲ ಸಸೂತ್ರವಾಗಿ ಆಗಬೇಕು ಅಂತೇಳಿ ಇವತ್ತಿನ ದಿವಸ ಪ್ರಾರ್ಥನೆ ಮಾಡಿಕೊಂಡು ಸಂಕಲ್ಪಿಸಿಕೊಂಡ ಸೇವಾದಿಗಳನ್ನು ಗ್ರಾಮ ಸಮಸ್ತರಿದ್ದು ಮಾಡಿಸಿಕೊಂಡಲ್ಲಿ ಆ ತಂತ್ರಿವರ್ಯ ಆದೇಶದೊಂದಿಗೆ ಮಾಡಿದ ಎಲ್ಲ ಕೆಲಸ ಕಾರ್ಯಗಳು ಸುಗಮವಾಗಿ ನೆರವೇರಿ ಜೀರ್ಣೋದ್ಧಾರ ಮತ್ತು ಆದಷ್ಟು ಶೀಘ್ರವಾಗಿ ಬ್ರಹ್ಮಕಲಶ ಇತ್ಯಾದಿ ನಾವು ಸಂಕಲ್ಪ ಮಾಡಿಕೊಂಡಿದ್ದರೆ ಆ ಎಲ್ಲ ಕೆಲಸ ಕಾರ್ಯಗಳು ಸುಸೂತ್ರವಾಗಿ ಆದಷ್ಟು ಶೀಘ್ರವಾಗಿ ನೆರವೇರಿಕೊಳ್ಳಿ ಮತ್ತು ಆ ಗ್ರಾಮ ಸಮಸ್ತರಿಗೂ ಕೂಡ ಅದನ್ನು ಭರಿಸುವಂಥ ಎಲ್ಲ ಆ ಶಕ್ತಿಯನ್ನು ಧನಕಾನಿಕಾದಿಗಳನ್ನು ಒದಗಿಸುವಂತೆ ಆ ಗ್ರಾಮದೇವರಾದಂಥ ಆರಾಧ್ಯ ಮೂರ್ತಿ ಸಪರಿವಾರ ಸಮೇತ ಗೋಪಾಲಕೃಷ್ಣ ದೇವರು ಮತ್ತು ಆರಾಧಿಸುವ ಸಮಸ್ತ ದೈವ ದೇವರುಗಳು ಮತ್ತು ಗುರು ಹಿರಿಯ ಜನಾಂಗ ಕುರಿತಾಗಿ ಸರ್ವ ಪ್ರಾರ್ಥನೆ ಸರ್ವ ಬಾಧಾಕ್ಷಂ ತ್ರೈಲೋಕ್ಯಸ್ಯ ಅಖಿಲೇಶ್ವರಿ ಏವಮೇವ ತ್ವಯಾ ಕಾರ್ಯಮಸ್ಮತ್.
ಮಂತ್ರ ಹೇಳು, ಮಂತ್ರವನ್ನು. ಈ ಥರ ಕ್ಲೀನಾಗಿ ಈ ತೊಡಂಗಿ. ಮತ್ತೆ ಅಲ್ಲೇ ಕಾಣೋದು.
ಶ್ರೀ ಗೋಪಾಲಕೃಷ್ಣಾಯ ನಮಃ. ಓಂ ಅನನ್ಯಾಶ್ಚಿಂತಯಂತೋ ಮಾಂ ಯೇ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಆರಾಧ್ಯ ದೇವರಾದಂತಹ ಶ್ರೀ ಮಹಾಗಣಪತಿ ದೇವರು ಹಾಗೂ ಶ್ರೀ ಗೋಪಾಲಕೃಷ್ಣ ದೇವರನ್ನು ಮನಸಾ ಧ್ಯಾನಿಸಿ ನಾವು ಇಂದು ಊರವರೆಲ್ಲರೂ ಸೇರಿ ದೇವರ ಮುಂದೆ ಮಾಡ್ತಕ್ಕಂತಹ ಪ್ರಾರ್ಥನೆ ಅದೇನೆಂದರೆ, ನಮ್ಮ ಈ ದೇವಸ್ಥಾನದ ಜೀರ್ಣೋದ್ಧಾರದ ಕುರಿತಾಗಿ ಯೋಚಿಸುತ್ತಾ ಇರುವಾಗ ಭಕ್ತಾದಿಗಳ ಅಪೇಕ್ಷೆಯಂತೆ ಸೂಕ್ತ ಮಾರ್ಗದರ್ಶನಕ್ಕೋಸ್ಕರ ಒಂದು ಪ್ರಶ್ನೆ ಚಿಂತನೆಯನ್ನು ಮಾಡಿಸಬೇಕು ಅಂತ ತೀರ್ಮಾನಿಸಿ ಒಂದು ಪ್ರಶ್ನೆ ಚಿಂತನೆಯನ್ನು ಮಾಡಿಸಿದೆವು. ಆ ಪ್ರಶ್ನೆ ಚಿಂತನೆಯಲ್ಲಿ ಇರತಕ್ಕಂತಹ ಬಂದಂತಹ ಹಲವು ವಿಷಯಗಳನ್ನು ಮುಂದೆ ನಾವು ನಡೆಸಲಿಕ್ಕಿದ್ದೇವೆ. ಅದೇ ಆ ದಿನ ದೈವಜ್ಞರು ಏನು ತಿಳಿಸಿದ್ದಾರೆ ಅಂತಂದರೆ, ಈ ಜೀರ್ಣೋದ್ಧಾರ ಕಾರ್ಯದ ಚಾಲನೆಯನ್ನು ಅಂದರೆ ಪ್ರಾರಂಭವನ್ನು ಮಾಡಲಿಕ್ಕೆ ಒಂದು ಸರಿಯಾದ ಒಂದು ಕ್ರಮವನ್ನು ಅವರು ದಾರಿಯನ್ನು ಹಾಕಿಕೊಟ್ಟಿದ್ದಾರೆ. ಇದು ಪರಿಹಾರ ಅಲ್ಲ, ಇದು ಒಂದು ಚಾಲನೆಯ ಒಂದು ದಾರಿ. ಅದೇನು ಅಂತಂದರೆ, ಊರಿನ ಎಲ್ಲವರು ಸೇರಿಕೊಂಡು ದೇವರಿಗೆ ಜೀರ್ಣೋದ್ಧಾರ ಕಾರ್ಯಕ್ಕೆ ಒಂದು ಮುಷ್ಟಿಯಲ್ಲಿ ಹಣವನ್ನು ಅಥವಾ ಇನ್ಯಾವುದೇ ಇದನ್ನು ನಿಧಿಯ ಒಂದು ಸಮರ್ಪಣೆ ಮಾಡಬೇಕು. ಆ ಸಮರ್ಪಣೆ ಮಾಡತಕ್ಕಂತಹ ಕಿಂಚಿತ್ ನಿಧಿಯೇ ಆಗ್ಬೋದು, ಅದನ್ನು ಸಮರ್ಪಿಸಿದಂಥದ್ದು ಈ ಜೀರ್ಣೋದ್ಧಾರ ಕಾರ್ಯದ ಮೂಲ ನಿಧಿಯಾಗಬೇಕು ಅಂತ ಹೇಳಿದ್ದಾರೆ. ಅಂದರೆ ಆ ರೀತಿಯಾಗಿ ನೀವು ಮಾಡಿಕೊಂಡು ಚಾಲನೆಯನ್ನು ಪ್ರಾರಂಭಿಸಿ ಅಂತ ಹೇಳಿದ್ದಾರೆ ದೈವಜ್ಞರು. ಅದರ ಜೊತೆಗೆ ಒಂದು ಭದ್ರದೀಪವನ್ನು ದೇವರಿಗೆ ಸಮರ್ಪಿಸಬೇಕು. ಆ ಭದ್ರದೀಪದ ವಿಷಯ ಏನು ಅಂತಂದರೆ, ನಾವು ನಮ್ಮ ಎಲ್ಲರೂ ಸೇರಿಕೊಂಡು ಒಂದು ಚೈತನ್ಯವನ್ನು, ಒಂದು ಚೈತನ್ಯ ಶಕ್ತಿಯನ್ನು ದೇವರಿಗೆ ನಾವು ಸಮರ್ಪಿಸಬೇಕಾಗಿದೆ. ಆ ರೀತಿಯಾಗಿ ಇವತ್ತು ನಾವು ಆ ಭದ್ರದೀಪವನ್ನು ಈಗ ದೇವರಿಗೆ ಸಮರ್ಪಿಸಿದ್ದೇವೆ. ಹಾಗೆ ಈಗ ನಾವೆಲ್ಲರೂ ಸೇರಿಕೊಂಡು ನಮ್ಮ ನಮ್ಮ ಒಂದು ಮುಷ್ಟಿಯಲ್ಲಿ ಹಣವನ್ನು, ಚಲಾವಣೆಯಲ್ಲಿರ್ತಕ್ಕಂತಹ ಹಣವನ್ನು ನಾವು ಕೈಯಲ್ಲಿ ಇಟ್ಟುಕೊಂಡು ದೇವಸ್ಥಾನಕ್ಕೆ ಒಂದು ಸುತ್ತನ್ನು ಪ್ರದಕ್ಷಿಣೆಯನ್ನು ಹಾಕಿ ಮುಷ್ಟಿ ದ್ರವ್ಯವನ್ನು ನಾವು ಇದಕ್ಕೆ ಹಾಕಬೇಕು. ತದನಂತರ ಇವತ್ತು ಎಲ್ಲರೂ ಕೂಡ ಗ್ರಾಮಸ್ಥರು ಬಲಿವಾಡ್ ಸೇವೆಯನ್ನು ಕೊಡಬೇಕು. ಆ ಬಲಿವಾಡ್ ಸೇವೆಯ ಮುಖಾಂತರವೇ ಇವತ್ತು ಅನ್ನಪ್ರಸಾದವನ್ನು ಸ್ವೀಕರಿಸಬೇಕು ಅಂತ ದೈವಜ್ಞರು ಒಂದು ಚಾಲನೆಗೆ ಒಂದು ಮಾರ್ಗದರ್ಶನವನ್ನು ಕೊಟ್ಟ ಪ್ರಕಾರ ನಾವು ಈಗ ಅದೇ ಪ್ರಕಾರ ಇಲ್ಲಿ ಸೇರಿಕೊಂಡು ಈ ವಿಷಯವನ್ನು ಮಾಡ್ತಾ ಇದ್ದೇವೆ. ಈ ಒಂದು ನಮ್ಮ ಈ ಒಂದು ಜೀರ್ಣೋದ್ಧಾರದ ಕೆಲಸದ ಚಾಲನೆಗೆ ಭಗವಂತನಾದ ಸರ್ವಶಕ್ತ್ಯಾತ್ಮಕನಾದಂತಹ ಶ್ರೀ ಮಹಾಗಣಪತಿ ದೇವರು ಹಾಗೂ ಗೋಪಾಲಕೃಷ್ಣ ದೇವರು ಅನುಗ್ರಹವನ್ನು ಕೊಡಬೇಕು. ಮುಂದೆ ಆಗತಕ್ಕಂತಹ ನಡೆಸತಕ್ಕಂತಹ ಜೀರ್ಣೋದ್ಧಾರ ಕಾರ್ಯ ಪೂರ್ತಿ ನಿರ್ವಿಘ್ನವಾಗಿ, ಸುಗಮವಾಗಿ, ಯಶಸ್ವಿಯಾಗಿ ನೆರವೇರಬೇಕು. ಆ ನೆರವೇರಲಿಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ, ಅದು ದೇವರ ಭಗವಂತ ನಮಗೆ ಶಕ್ತಿಯನ್ನು ಕೊಡಬೇಕು. ಆ ಶಕ್ತಿಯನ್ನು ನಮ್ಮಲ್ಲಿ ತುಂಬಿ ನಾವು ಆ ಒಂದು ಕಾರ್ಯವನ್ನು ನಡೆಸಿ ನಾವು ಕೃತಾರ್ಥರಾಗುವಂತೆ ಮಾಡಬೇಕಂತ ಗೋಪಾಲಕೃಷ್ಣ ದೇವರಲ್ಲಿ ಗ್ರಾಮ ಸತ್ತರ ಸರ್ವ ಪ್ರಾರ್ಥನೆಯನ್ನು ಮಾಡುತ್ತಾ ಎಲ್ಲರೂ ತಮ್ಮ ಮುಷ್ಟಿ ಕಾಣಿಕೆಯನ್ನು ಹಿಡಿದುಕೊಂಡು ದೇವರಿಗೆ ಒಂದು ಸುತ್ತು ಬಂದು ಈ ಮುಷ್ಟಿ ದ್ರವ್ಯವನ್ನು ಈ ಒಂದು ಕಟಾರಕ್ಕೆ ಸಮರ್ಪಿಸಬೇಕು ಅಂತ ಸರ್ವ.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಬಂಟ್ವಾಳ ತಾಲೂಕಿನ ಕೈರಂಗಳ ಹಾಗೂ ಆಸುಪಾಸಿನ ಗ್ರಾಮಸ್ಥರಾದಂತಹ ನಾವು ಇಂದು ಈ ಗೋಪಾಲಕೃಷ್ಣ ದೇವಸ್ಥಾನದಲ್ಲಿ ಸೇರಿಕೊಂಡು ಈ ಗೋಪಾಲಕೃಷ್ಣ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯವನ್ನು ಮುಂದೆ ಮಾಡಲಿದ್ದು, ಈ ದಿನ ನಾವು ಚಾಲನೆಯನ್ನು ಕೊಡ್ತಾ ಇದ್ದೇವೆ. ಈ ಚಾಲನೆಯ ಈ ದಿನ ನಮ್ಮ ಗ್ರಾಮಸ್ಥರು, ಊರ ಪರವರವರು ಎಲ್ಲರೂ ಬಂದು ತಮ್ಮ ಮುಷ್ಟಿದ್ರವ್ಯ ಸಮರ್ಪಣೆ ಹಾಗೂ ದೇವರಿಗೆ ಭದ್ರದೀಪ ಸಮರ್ಪಣೆ ಇತ್ಯಾದಿಯನ್ನು ಮಾಡಿ ನಾವು ಬಲಿವಾಡು ಸೇವೆಯ ಮೂಲಕ ಈ ದಿನ ಅನ್ನ ಸಂತರ್ಪಣೆ ಕೂಡ ಇನ್ನೀಗ ನೆರವೇರಲಿದೆ. ಈ ಒಂದು ಕಾರ್ಯಕ್ಕೆ ದೇವರು ಶ್ರೀ ಗೋಪಾಲಕೃಷ್ಣ ದೇವರು ನಮಗೆ ಶಕ್ತಿಯನ್ನು ನೀಡಬೇಕು. ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯ ಮುಂದೆ ಸುಗಮವಾಗಿ ನೆರವೇರಬೇಕು. ಎಲ್ಲರೂ ಕೂಡ ಇದಕ್ಕೆ ಸಹಕರಿಸಬೇಕು. ದೇವರ ಅನುಗ್ರಹದಿಂದ ಈ ಕಾರ್ಯವು ನೆರವೇರಲಿ ಅಂತ ಹೇಳುತ್ತಾ ಮುಂದಿನ ನಾಲ್ಕು ಮಾತನ್ನು ಶ್ರೀ ಅರವಿಂದರು ಹೇಳುತ್ತಾರೆ.
ನಮ್ಮ ಕೈರಂಗಳ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನದಲ್ಲಿ ವಿವಿಧ ಜೀರ್ಣೋದ್ಧಾರ ಕಾರ್ಯಗಳು ಮುಂದಿನ ದಿವಸಗಳಲ್ಲಿ ಆರಂಭವಾಗಲಿಕ್ಕಿದೆ. ಮೊದಲಾಗಿ ದೇವಸ್ಥಾನದ ಸುತ್ತು ಗೋಪುರದ ಪೌಳಿಗಳ ಛಾವಣಿಯ ಪುನರ್ನಿರ್ಮಾಣ, ಅದೇ ರೀತಿಯಾಗಿ ದೇವಸ್ಥಾನದ ಎದುರು ಭಾಗದ ಗೋಪುರದ ಛಾವಣಿ ಮತ್ತು ನೆಲಹಾಸಿನ ಕೆಲಸ, ಪಶ್ಚಿಮ ಭಾಗದಲ್ಲಿ ತಡೆಗೋಡೆಯ ನಿರ್ಮಾಣ, ಹಾಗೆ ನೆಲಹಾಸು ಸುತ್ತು ಪೌಳಿಗಳ ನೆಲಹಾಸಿನ ಪುನರ್ನಿರ್ಮಾಣ, ಅದೇ ರೀತಿಯಾಗಿ ನಾಗವನದ ಪುನರ್ನಿರ್ಮಾಣ ಇತ್ಯಾದಿ ಕಾರ್ಯಗಳು ನಮ್ಮ ಮುಂದಿನ ದಿವಸಗಳಲ್ಲಿ ನಡೆಯಲಿಕ್ಕಿದೆ. ಮುಂದಿನ ವಿವರವನ್ನು ನಮ್ಮ ಸಮಿತಿಯ GK Rai ಅವರು ನೀಡಬೇಕಾಗಿ ವಿನಂತಿ.
ಎಂ ಗೋಪಾಲಕೃಷ್ಣ ರೈ ಮೇಗಿನ ಮನೆ. ಇಲ್ಲಿ ನಾನು ಸಮಿತಿಯ ಸದಸ್ಯನಾಗಿದ್ದೇನೆ. ಇಲ್ಲಿ ಕೆಲವೊಂದು ವರ್ಷಗಳಿಂದ ಬಹಳ ಪುರಾತನದಿಂದಲೂ ಈ ಒಂದು ಸಾನ್ನಿಧ್ಯ ಅತ್ಯಂತ ಪ್ರಬಲವಾದಂತಹ ಸಾನ್ನಿಧ್ಯವನ್ನು ಹೊಂದಿದಂತಹ ಒಂದು ಕ್ಷೇತ್ರವಾಗಿದೆ. ಶ್ರೀ ಗೋಪಾಲಕೃಷ್ಣನ ಈ ಒಂದು ಸಾನ್ನಿಧ್ಯ ನಾವು ಬಹಳ ಚಿಕ್ಕಂದಿನಿಂದ ಇರುವುದರಿಂದಲೂ ಇಲ್ಲಿಯ ಕೆಲಸ ಕಾರ್ಯಗಳಲ್ಲಿ ತೊಡಗಿಸಿಕೊಂಡು ನಮ್ಮ ಗ್ರಾಮದ ಎಲ್ಲ ಸದಸ್ಯರು ಕೂಡ ಹಿರಿಯರು ಕಿರಿಯರು ಎಲ್ಲರೂ ಸೇರಿಕೊಂಡು ನಮಗೆ ಈ ಒಂದು ಕಾರ್ಯಕ್ರಮಕ್ಕೆ ಅತ್ಯಂತ ಬಹಳ ಒಂದು ತುಂಬು ಹೃದಯದಿಂದ ಊರವರು ಪರವೂರವರು ಎಲ್ಲರೂ ಕೂಡ ನಮಗೆ ಬಹಳ ಉತ್ಸಾಹದಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಇನ್ನು ಮುಂದೆ ನಡೆಯುವಂಥ ಈ ಕೆಲಸಗಳಲ್ಲಿ, ಈ ಬ್ರಹ್ಮ ಕಲಶಾದಿ ಅಥವಾ ಈ ಜೀರ್ಣೋದ್ಧಾರ ಕೆಲಸಗಳಲ್ಲಿ ಇನ್ನು ಮುಂದೆ ನಡೆಯುವಂಥ ಕೆಲಸಗಳಲ್ಲಿ ಅವರ ಸಂಪೂರ್ಣ ಸಹಕಾರವನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಕೇಳಿಕೊಳ್ತಾ ಇದ್ದೇವೆ. ನಮ್ಮ ಈವರೆಗೆ ನಡೆದಂತಹ ಎಲ್ಲ ಕೆಲಸ ಕಾರ್ಯಗಳು ಕೂಡ ಬಹಳ ಒಳ್ಳೆಯದಾಗಿ ನಡೆದಿದೆ. ಈಗ ಇನ್ನು ಮುಂದೆಯೂ ನಾವು ಹಮ್ಮಿಕೊಂಡಂತಹ ಕೆಲಸ ಕಾರ್ಯಗಳು ಒಳ್ಳೆಯದಾಗಿ ಬಹಳ ಒಂದು ವಿಜೃಂಭಣೆಯ ರೀತಿಯಲ್ಲಿ ನಮ್ಮ ಮುಂದಿನ ಕಾರ್ಯಕ್ರಮಗಳು ನಡೆಯಲಿ ಎಂದು ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ನಾನು ನನ್ನ ಮುಂದಿನವರಿಗೆ ಮಾತಾಡಲು ಅವಕಾಶವನ್ನು ಕೊಡ್ತಾ ಇದ್ದೇನೆ.
ಶ್ರೀ ಗೋಪಾಲಕೃಷ್ಣ ದೇವಸ್ಥಾನ ಕೈರಂಗಳ ಇದರ ಜೀರ್ಣೋದ್ಧಾರದ ಬಾಬ್ತು ಇವತ್ತೊಂದು ಗ್ರಾಮಸ್ಥರೆಲ್ಲ ಸೇರಿಕೊಂಡು ಮುಷ್ಟಿ ಕಾಣಿಕೆ ಎಂಬ ಈ ಒಂದು ದೇವತಾ ಕಾರ್ಯದಲ್ಲಿ ಸಮಗ್ರ ನಮ್ಮ ಗ್ರಾಮದ ಸಮಸ್ತರು ಒಳ್ಳೆ ರೀತಿಯಲ್ಲಿ ಸ್ಪಂದಿಸಿದ್ದಾರೆ. 1,000ಕ್ಕಿಂತ ಮೇಲ್ಪಟ್ಟು ಜನರು ಇದರಲ್ಲಿ ಸೇರಿಕೊಂಡಿದ್ದಾರೆ. ಈ ರೀತಿಯಲ್ಲಿ ನಮ್ಮ ಮುಂದಿನ ಕಾರ್ಯ ಅತ್ಯಂತ ಅತಿ ಶೀಘ್ರವಾಗಿ ಸಾಗುತ್ತದೆ ಎಂಬ ದೇವರ ದಯ ನಮ್ಮಲ್ಲಿ ಇರ್ತದೆ ಅಂತ ಹೇಳ್ಕೊಂಡು, ನಮ್ಮ ಮೇಲೆ ಇರ್ತದೆ ಅಂತ ಹೇಳ್ಕೊಂಡು ನಮಗೆ ಒಂದು ಲಕ್ಷಣವಾಗಿ ಕಾಣ್ತಾ ಇದೆ. ದೇವರು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಹಾರೈಸ್ತಾ ಮುಂದೆ ಮುಂದೆ ಮಾತಾಡಲಿಕ್ಕೆ.
ನಾವು ಈಗಾಗಲೇ ಇವತ್ತು ಶ್ರೀ ಕೈರಂಗಳ ಗೋಪಾಲಕೃಷ್ಣ ದೇವರ ಸಾನ್ನಿಧ್ಯದಲ್ಲಿ ಮುಂದಿನ ದೇವಸ್ಥಾನದ ಅಭಿವೃದ್ಧಿಯ ಬಗ್ಗೆ ಕಾಮಗಾರಿಯನ್ನು ಕೂಡ ಮಾಡಲಿಕ್ಕೆ ಈ ದಿವಸ ಮುಷ್ಟಿದ್ರವ್ಯ ಸಮರ್ಪಣಾ ಕಾರ್ಯಕ್ರಮದಲ್ಲಿ ಎಲ್ಲ ಭಾಗಿಯಾಗಿದ್ದೇವೆ. ಈ ದೃಷ್ಟಿ ನಮ್ಮ ಇನ್ನು ಪೂರ ಕೈರಂಗಳ ಗ್ರಾಮದ ಸುಮಾರು 480 ಇಲ್ಲುಂಡು. ದಯಪಂಡ ಎಂಕ್ಲು ಅಯೋಧ್ಯದ ಮಂತ್ರಾಕ್ಷತೆ ಕೊರ್ನಗ ಒಂಜಾತ್ ಎಂಕ್ಲಿಗೆ ಅಂಕಿ ಅಂಶ ತಿಕ್ಕಿದ್ರು ಒಂಚೂರು ಹೆಚ್ಚು ಕಮ್ಮಿ ಉಪ್ಪರ್ಲ ಯಾರು ಅಣ್ಣ ಮುಂದಿನ ದಿನಟ ಎಂಗ್ಲು ಸರಿ ಮಲ್ಪ. ಈ 480 ಇಲ್ಲದಕ್ಕೆಲ್ಲ ಈ ಪುಣ್ಯ ಕಾರ್ಯ ಭಾಗವಹಿಸಿದೇರು. ಕೆಲವರು ಇನ್ನು ಅನಿವಾರ್ಯ ಕಾರ್ಯ ಅದು ಬರದ ಇತ್ತಿನ ಇಜ್ಜಾನ್ನಕ್ಲು ದುಂಬುದ ಇನ್ನಟ್ಟು ಈ ದೇವಸ್ಥಾನದ ಅಭಿವೃದ್ಧಿ ಮಾತೆಲ್ಲ ಕೈ ಜೋಡಿಸೋಡು. ಇನ್ನು ಹಿರಿಯರ್ ನಕ್ಲು ಪೂರ ಸೇರ್ದು ಒಂಜಿ ಅಭಿವೃದ್ಧಿ ಓ ಮಲ್ಪುಣಿ ಪಂಡದು ಸೂಚನೆ ಮಲ್ತೀರು. ನಮ್ಮ ದುಂಬುದ ದಿನಟ್ಟು ಐಕ್ ಬೋಡಾಪುನಂಚಿನ ಖಂಡಿತ ವ್ಯವಸ್ಥೆ ಎಂಕ್ಲೆಗ್ಲ ಒಂಜಿ ಭಾಗ್ಯ ಎಂಕ್ಲ ಈ ಸೇವೆ ಮಲ್ಪೆರೆ ಈ ಬ್ರಹ್ಮಕಲಶ ಆಪುನ ಪೊರ್ತುಡ್ಲ ಒಂಜಿ ಸೇವೆ ಮಲ್ಪೆರೆ. ದುಂಬುದ ಬ್ರಹ್ಮಕಲಶನಾಗ ಎಂಕ್ಲು ಮಸ್ತ್ ಎಲ್ಲಿ ಎತ್ತ ಈ ಪ್ರಾಯಾಡು ಖಾಲಿ ದೇವರನ ಪ್ರಸಾದ ತಂದು ದೇವರ ಮನಸ್ಥಿತಿಯಾದ ತೂದು ಎಂಕ್ಲ ಪಾವನಾತ. ಆನ ಈ ಸಂದರ್ಭ ಎಂಕ್ಲೆಗ್ಲ ದೇವರ ಮುಟ್ಟಡೊಂಜಿ ಸೇವೆ ಮನ್ಪೆರೆ ಅವಕಾಶ ಕೊಡ್ತೀರಿ. ಅಂಚಾದ ದುಂಬುದ ವಾ ಬೇಲೆ ಎತ್ತಲ್ಲ ಎಂಕ್ಲು ಖಂಡಿತವಾದ ಈ ದೇವಸ್ಥಾನದ ಅಭಿವೃದ್ಧಿಗೆ ಎಂಕ್ಲೇರ್ದು ಏತಾಪುನ ಆ ರೀತಿ ಪೂರ್ಣ ಪ್ರಮಾಣದ ಸಹಕಾರ ಈ ಸಂದರ್ಭ ಎಂಕ್ ಕೊರ್ಪ. ಅಂಚನೆ ಕೈರಂಗಳ ದೇವಸ್ಥಾನದ ಪೂರ್ಣ ಆಡಳಿತಕ್ಕೆಲ್ಲ ಪ್ರತಿ ಒಂಜಿ ನಮ್ಮ ಧಾರ್ಮಿಕ ಕಾರ್ಯಕ್ರಮಕ್ಕೆ ಸಂಪೂರ್ಣವಾಯಿನ ಸಹಕಾರ ಕೊಡ್ತೀರಿ. ಉದಾಹರಣೆಗೆ ಇಂಚಿಪ ನಡತ್ತಿನಂಚಿನ ಅಯೋಧ್ಯದ ಮಂತ್ರಾಕ್ಷತೆ ಈ ಕೈರಂಗಳ ಮಂಡಲ ಬತ್ತಿತ್ತಂದು ದೇವಸ್ಥಾನದ ಆಡಳಿತ ಮಂಡಳಿ ಏನು ಪಾತ್ರನಾಗ ನಿಖಲು ಸಂಪೂರ್ಣವಾದ ಆ ಕಾರ್ಯಕ್ರಮ ದೇವಸ್ಥಾನ ಮನ್ಪುಲೆ ಪೂರ್ಣ ರೀತಿಯ ಸಹಕಾರ ಎಂಕ್ಲೆ ಕೊಡ್ತೀರಿ. ಅಂಚನೆ ಬರ್ಪಿನ 22 ತಾರೀಕು ಜನವರಿ 22 ಆ ದಿನಟ ದೇವರ ಪ್ರತಿಷ್ಠಾಪನೆ ಅಯೋಧ್ಯೆ ಆಂಡಲ ಈ ಕೈರಂಗಳ ಗ್ರಾಮಕ್ಕೆ ಸಂಬಂಧಪಟ್ಟ ಈ ಗ್ರಾಮ ದೇವಸ್ಥಾನದ ಇಂಕ್ಲ ಕಾರ್ಯಕ್ರಮ ದೀತ.
ಈ ಮಾಧ್ಯಮದ ಮುಖಾಂತರ ಮಾತೆರೆಗಳ ಒಂಜಿ ಆಮಂತ್ರಣ ಕೊರೊಂದುಲ್ಲ. ಆ ಕಾರ್ಯಕ್ರಮಗಳ ಗ್ರಾಮದ ಮಾತ ಕೈರಂಗಳ ಗ್ರಾಮದ ಪ್ರತಿ ಒಂಜಿ ಇಲ್ಲದಕ್ಲ ಆ ಕಾರ್ಯಕ್ರಮ ಪುಣ್ಯ ಕಾರ್ಯಕ್ರಮ ಭಾಗಿಯಾವಡು. ದಯಪಂಡ ಅಯೋಧ್ಯೆ ಉಪ್ಪುನಿ ಆ ಭಾಗಡ ಅಂಡ್ಲ ನಮ್ಮ ಕೈರಂಗಳ ದೇವಸ್ಥಾನಡ್ ಪ್ರಪ್ರಥಮವಾದ ಆ ಕಾರ್ಯಕ್ರಮ ಮಲ್ತೊಂದುಲ್ಲ. ಅಂಚಿನ ಆ ಕಾರ್ಯಕ್ರಮ ಬರೋಡು.
ನಮ್ಮ ಮುಷ್ಟಿದ್ರವ್ಯ ಸಮರ್ಪಣೆ ಕಾರ್ಯಕ್ರಮದಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ನಿರ್ದೇಶಕರು, ಶಾರದಾ ಗಣಪತಿ ವಿದ್ಯಾ ಕೇಂದ್ರ ಪುಣ್ಯಕೋಟಿ ನಗರ ಇದರ ಅಧ್ಯಕ್ಷರು ಸಂಚಾಲಕರು ಆಗಿರುವಂಥ ಶ್ರೀಯುತ TG Rajaram Bhat ಅವರು ಇವತ್ತು ಉಪಸ್ಥಿತರಿದ್ದರು. ಅದೇ ರೀತಿಯಾಗಿ ಮಾನವ ಹಕ್ಕುಗಳ ಆಯೋಗದ ಸದಸ್ಯರಾಗಿರುವಂತಹ ನಮ್ಮ ಗ್ರಾಮದೇವರೇ ಆದಂಥ ಶ್ರೀಯುತ ಟಿ ಶ್ಯಾಮ್ ಭಟ್ ಅವರು ನಮ್ಮ ಈ ಒಂದು ಜೀರ್ಣೋದ್ಧಾರ ಕಾರ್ಯಕ್ರಮಕ್ಕೆ ಸಂಪೂರ್ಣವಾಗಿ ಯಾವತ್ತಿಗೂ ಕೂಡ ಬೆಂಬಲವನ್ನು ಸೂಚಿಸಿ ನಮ್ಮ ಜೊತೆಗೇ ಇದ್ದಾರೆ. ಅವರಿಗೆ ಕೂಡ ನಾವು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಊರ ಪರವೂರದ ಗ್ರಾಮದ ಎಲ್ಲ ಭಕ್ತರು ಕೂಡ ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತರಿದ್ದಾರೆ. ಈ ಜೀರ್ಣೋದ್ಧಾರ ಕಾರ್ಯಕ್ರಮಗಳು ಆದಷ್ಟು ಶೀಘ್ರವಾಗಿ ನಡೆಯಬೇಕು, ನಾವು ಕೂಡ ಅದರಲ್ಲಿ ಪಾಲ್ಗೊಳ್ಳಬೇಕು, ಭಾಗಿಗಳಾಗಬೇಕು ಎಂಬಂಥ ಇಚ್ಛೆಯನ್ನು ಎಲ್ಲರೂ ವ್ಯಕ್ತಪಡಿಸಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಇಲ್ಲಿ ಸೇರಿದ್ದಾರೆ. ಈ ಕಾರ್ಯಕ್ರಮ ಸಂಪೂರ್ಣವಾಗಿ ಯಶಸ್ವಿಯಾಗಿದೆ ಅಂತ ಹೇಳಲಿಕ್ಕೆ ಆ ದೇವರ ದಯೆ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
Kairangala Gopalakrishna ದೇವರನ್ನ ಜೀರ್ಣೋದ್ಧಾರದ ಕಾರ್ಯಕ್ಕೂ ಮಾತೇರ್ಲ ಸಹಕಾರ ಕೊರ್ದು ಎಡ್ಡೆ ರೀತಿಡ ಐನಾತು ಬೇಗ ಈ ಜೀರ್ಣೋದ್ಧಾರ ಕಾರ್ಯವನ್ನು ಪೊರ್ಲು ಮಲ್ತು ಕೊರಡು ಪನ್ಪುನ ವಿಷಯನು ಪಣೊಂದು ಮಾತೆರೆಗ್ಲ ಆ ಗೋಪಾಲಕೃಷ್ಣ ದೇವರು ಆಯುರ ಆರೋಗ್ಯ ಸುಖ ಸಂಪತ್ತು ಕೊರಡು ಅಂಚೆನೆ ಈ ಬೇಲೆಲ್ಲ ಐನಾತು ಬೇಗ ನಿಕಲ್ನ ಕೈಟು ಮಲ್ಪಾಡು ಜೀರ್ಣೋ ಬ್ರಹ್ಮಕಲಶೋತ್ಸವದ ಈ ಪೊರ್ಲುನು ನಮ್ಮ ಮಾತೆರ್ಲ ತೂಕ ಮನ್ಪುನ ಒಂಜಿ ಸಂದೇಶನ ಈ ಕೊರೊಂದು ಈ రెండు ಪಾತ್ರೆ ಅವಕಾಶ ಕೊರ್ನ ನಿಕಲೆ ಮಾತೆರೆಗಳ ವಂದನೆ ಸರ್ಪಿಸೋದು.
<laughs>
Abbakka.